ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ IQRA ACADEMY ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾಮಾಜಿಕ ಸುಧಾರಣೆ ಪ್ರಯುಕ್ತ ಎಕ್ಸಿಬಿಷನ್ ಆಯೋಜಿಸಲಾಗಿತ್ತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮದ ಉದ್ಘಾಟನೆ ಹರಿಹರ ನಗರ ವೈದ್ಯರಾದ ಡಾಕ್ಟರ್ ಗುಲಾಂ ನಬಿ ಸಾಬ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವೈ ಬಿ ಅಬ್ದುಲ್ ಖಯೂಮ್ ಮತ್ತು ಉಸ್ಮಾನ್ ಖಾನ್ ಅಬ್ದುಲ್ ರಹೀಂ ಉಪಸ್ಥಿತಿ ಇದ್ದರು. ಇದೇ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಇಕ್ರಾ ಅಕಾಡೆಮಿಯ ಅಧ್ಯಕ್ಷರಾದ ಅಬ್ದುಲ್ ರಹೀಂ ಮತ್ತು ಡಾಕ್ಟರ್ ಗುಲಾಂ ನಬಿ ಸಾಬ್, ಅಬ್ದುಲ್ ಖಯೂಮ್ ಸಾಬ್ ಪೋಷಕರು ಮಾತನಾಡಿ ಪುಟಾಣಿ ಮಕ್ಕಳ ಅಭಿವೃದ್ಧಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಬರೆದಿಡುವವನು, ಅದರ ಸಾಕ್ಷಿ ನಿಲ್ಲುವವನು ಆ, ಆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ.
ನನ್ನ ವಿಷಯ ಮದ್ಯಪಾನ ಮತ್ತು ಜೂಜಾಟವಿಲ್ಲದ ಬದುಕು. ಓ ಸತ್ಯವಿಶ್ವಾಸಿಗಳೇ, ಮದ್ಯ, ಜೂಜು, ಬಲಿಪೀಠಗಳು ಮತ್ತು ದಾಳ ಹಾಕುವುದು ಇವೆಲ್ಲವೂ ಹೊಲಸು ಪೈಶಾಚಿಕ ಕೃತ್ಯಗಳಾಗಿವೆ. ಅವುಗಳನ್ನು ವರ್ಜಿಸಿರಿ, ನಿಮಗೆ ಯಶಸ್ಸು ಲಭಿಸುವುದೆಂದು ನಿರೀಕ್ಷಿಸಬಹುದು. ಶೈತಾನನು ಮದ್ಯ ಮತ್ತು ಜೂಜಿನ ಮೂಲಕ ನಿಮ್ಮೊಳಗೆ ವೈರತ್ವ ಮತ್ತು ದ್ವೇಷವನ್ನುಂಟು ಮಾಡಲಿಕ್ಕೂ ನಿಮ್ಮನ್ನು ಅಲ್ಲಾಹನ ಸ್ಮರಣೆಯಿಂದಲೂ ನಮಾಜಿನಿಂದಲೂ ತಡೆಯಲಿಕ್ಕೂ ಇಚ್ಛಿಸುತ್ತಾನೆ. ಇನ್ನಾದರೂ ನೀವು ಅವುಗಳನ್ನು ತ್ಯಜಿಸುವಿರಾ? ಪವಿತ್ರ ಕುರಾನ್ ಅಧ್ಯಾಯ ಐದು ಸೂಕ್ತ ತೊಂಬತ್ತು ತೊಂಬತ್ತೊಂದು. ಧನ್ಯವಾದಗಳು.
ನನ್ನ ವಿಷಯ ಕಾರ್ಮಿಕರನ್ನು ಕಾರ್ಮಿಕರನ್ನು ಗೌರವಿಸುವ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕಾರ್ಮಿಕರ ಬೆವರು ಹರುವ ಮೊದಲ ಅವರ ವೇತನವನ್ನು ಕೊಟ್ಟು ಬಿಡಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಐಶಾ ಸಿದ್ದಿಖಾ. ನನ್ನ ವಿಷಯ ಬಡ್ಡಿ ತಿನ್ನದ ಬದುಕು. ಅಲ್ಲಾಹನು ವ್ಯಾಪಾರವನ್ನು ಧರ್ಮಸಮ್ಮತಗೊಳಿಸಿರುವಂತಾನೆ ಮತ್ತು ಬಡ್ಡಿಯನ್ನು ನಿಷೇಧಗೊಳಿಸಿರುತ್ತಾನೆ. ಪವಿತ್ರ ಖುರಾನ್ ಅಧ್ಯಾಯ ಎರಡು ಸೂಕ್ತ ಇನ್ನೂರ ಎಪ್ಪತ್ತೈದು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ವಿಷಯ ನೆರೆಮನೆಯವರೊಂದಿಗೆ ಉತ್ತಮವಾಗಿ ವರ್ತಿಸುವ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದರು, ಯಾರು ಅಲ್ಲಾಹನಲ್ಲಿ ಮತ್ತು ಅಂತ್ಯದಿನದಲ್ಲಿ ವಿಶ್ವಾಸವಿಡುತ್ತಾರೋ ಅವನು ತನ್ನ ನೆರೆಮನೆಯವರೊಂದಿಗೆ ಉತ್ತಮವಾಗಿ ವರ್ತಿಸಲಿ. ಬುಖಾರಿ, ಮುಸ್ಲಿಂ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ನಿಮ್ಮ ಪ್ರಭು ಹೀಗೆ ವಿಧಿಸಿ ಬಿಟ್ಟಿದ್ದಾನೆ, ನೀವು ಕೇವಲ ಅವನೊಬ್ಬನ ಹೊರತು ಇನ್ಯಾರ ದಾಸ್ಯ ಆರಾಧನೆಯನ್ನು ಮಾಡಬಾರದು. ಮಾತಾಪಿತರೊಡನೆ ಸೌಜನ್ಯದಿಂದ ವರ್ತಿಸಿರಿ. ಅವರ ಪೈಕಿ ಒಬ್ಬರು ಅಥವಾ ಅವರಿಬ್ಬರು ವೃದ್ಧರಾಗಿ ನಿಮ್ಮ ಬಳಿಯಲ್ಲಿದ್ದರೆ ಅವರ ಬಗ್ಗೆ ಚಕ್ರವತ್ತಬೇಡಿರಿ ಮತ್ತು ಅವರನ್ನು ಜರೆಯಬೇಡಿರಿ. ಅವರೊಂದಿಗೆ ಗೌರವಪೂರ್ವಕವಾಗಿ ಮಾತನಾಡಿರಿ. ವಿನಯ ಮತ್ತು ಕರುಣೆಯೊಂದಿಗೆ ಅವರ ಮುಂದೆ ಬಾಗಿಕೊಂಡಿರಿ. ಓ ನನ್ನ ಪ್ರಭು!
ತನ್ನ ಚಿಕ್ಕಂದಿನಲ್ಲಿಯೇ ವಾತ್ಸಲ್ಯಗಳಿಂದ ನನ್ನನ್ನು ಸಾಕಿದಂತೆಯೇ ನೀನು ಅವರ ಮೇಲೆ ದಯತೋರು ಎಂದು ಪ್ರಾರ್ಥಿಸಿರಿ. ಪವಿತ್ರ ಕುರಾನ್ ಅಧ್ಯಾಯ ಹದಿನೇಳು ಸೂಕ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಬ್ರಹ್ಮಚರ್ಯವಿಲ್ಲದ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ವಿವಾಹವಾಗಲು ಆದೇಶಿಸಿದರೆ ಮತ್ತು ಬ್ರಹ್ಮಚರ್ಯವನ್ನು ವಿರೋಧಿಸಿದರೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ವಾಫಿಯಾ ಸಮೀರ್. ನನ್ನ ವಿಷಯ ಆದರ್ಶ ಪತಿಯಾಗಿ ಜೀವಿಸುವ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದರು, ನಿಮ್ಮಲ್ಲಿ ಯಾರು ಮೃಗಗಳಂತೆ ತಮ್ಮ ಮಡದಿಯ ಬಳಿಗೆ ಹೋಗದಿರಿ. ಆದರ್ಶ ಪತ್ನಿಯಾಗಿ ಜೀವಿಸುವ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದರು, ಇಹಲೋಕದ ಅತಿ ದೊಡ್ಡ ಸಂಪತ್ತು ಉತ್ತಮ ಸ್ತ್ರೀಯಾಗಿರುವಳು. ಮುಸ್ಲಿಂ. ಜಜಾಕಲ್ಲಾ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಆಲಿಯಾ ಬಾನು. ನನ್ನ ವಿಷಯ ಮಕ್ಕಳ ನಡುವೆ ತಾರತಮ್ಯ ಮಾಡದ ಬದುಕು. ವಿಶ್ವ ಭೂಲೋಕದ ಮಾನವರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಅಲ್ಲಾಹನನ್ನು ಭಯಪಡಿರಿ, ನಿಮ್ಮ ಮಕ್ಕಳ ನಡುವೆ ನ್ಯಾಯವನ್ನು ಪಾಲಿಸಿರಿ. ಬುಖಾರಿ ಮುಸ್ಲಿಂ. ಜಜಾಕಲ್ಲಾಹು ಖೈರನ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಇಫ್ರಾರ್ ಅಲ್ಮಿನ್. ನನ್ನ ವಿಷಯ ಮಹಿಳೆಯರ ಮೇಲೆ ದಬ್ಬಾಳಿಕೆ ಮಾನವೀಯತೆಗೆ ಕಳಂಕ. ಇಸ್ಲಾಮಿನಲ್ಲಿ ಮಹಿಳೆಯರ ಮೇಲೆ ದ ಪುರುಷ ದಬ್ಬಾಳಿಕೆಯನ್ನು ನಿಷೇಧಗೊಳಿಸಲಾಗಿದೆ. ಇಸ್ಲಾಮಿನಲ್ಲಿ ಮಹಿಳೆಯರ ವಿವಾಹ ಮಾಡಿಸಲಾಗುವುದನ್ನು ನಿಷೇಧಗೊಳಿಸಲಾಗಿದೆ. ಗಂಡ ಸತ್ತರ ಆಕಾಗ ವಿವಾಹ ಮಾಡಿಸಲಾಗುವುದನ್ನು ಮಾಡಿಸಲಾಗುವುದನ್ನು ನಿಷೇಧಗೊಳಿಸಲಾಗಿದೆ. ಸ್ತ್ರೀಯನ್ನು ಮಾರಾಟದ ವಸ್ತುವಾಗಿ ಮಾಡುವುದನ್ನು ನಿಷೇಧಗೊಳಿಸಲಾಗಿದೆ. ಜಜಾಕಲ್ಲಾ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ವಿಷಯ ಭ್ರೂಣ ಹತ್ಯೆ ಮಾನವೀಯತೆಗೆ ಕಳಂಕ. ನಿಮ್ಮ ಮಕ್ಕಳನ್ನು ಬಡತನದ ಭಯದಿಂದ ವಧಿಸಬೇಡಿರಿ. ನಾವು ನಿಮಗೂ ಜೀವನೋಪಾಯವನ್ನು ನೀಡುತ್ತೇವೆ, ಅವರಿಗೂ ನೀಡುವೆವು. ಪವಿತ್ರ ಕುರಾನ ಅಧ್ಯಾಯ ಆರು ಸೂಕ್ತ ನೂರ ಐವತ್ತೊಂದು. ಜೀವಂತ ಹೂಳಲ್ಪಟ್ಟ ಹೆಣ್ಣು ಮಗುವಿನೊಡನೆ ಕೇಳಲಾಗುವಾಗ ಯಾವ ತಪ್ಪಿಗಾಗಿ ಅವಳನ್ನು ಕೊಲ್ಲಲಾಯಿತೆಂದು. ಪವಿತ್ರ ಕುರಾನ ಅಧ್ಯಾಯ ಎಂಬತ್ತೊಂದು ಸೂಕ್ತ ಎಂಟು ಒಂಬತ್ತು.
ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ತೆಹಜೀಬ್ ಬಹಾರ್. ನನ್ನ ವಿಷಯ ಒಳಿತು ತುಂಬಿದ ಬದುಕು. ನೀವು ನಿಮ್ಮ ಮುಖಗಳನ್ನು ಪೂರ್ವ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ಮಾಡಿಕೊಳ್ಳುವುದು ಧರ್ಮಶೀಲತೆಯಲ್ಲ. ನಿಜವಾಗಿ ಒಬ್ಬನು ಅಲ್ಲಾಹನನ್ನು, ನಿರ್ಣಾಯಕ ದಿನವನ್ನು, ದೇವದೂತರನ್ನು, ಅವರ ಸಂದೇಶವಾಹಕರನ್ನು ಹೃದಯಪೂರ್ವಕ ಒಪ್ಪಿಕೊಳ್ಳುವುದು, ಅಲ್ಲಾಹನ ಸಂಪ್ರೀತಿಗಾಗಿ ತನ್ನ ಮೆಚ್ಚುಗೆಯ ಸಂಪತ್ತನ್ನು ಬಂಧುಗಳಿಗೂ, ಅನಾಥರಿಗೂ, ನಿರ್ಗತಿಕರಿಗೂ, ಪ್ರಯಾಣಿಕರಿಗೂ, ಸಹಯಾತ್ರಿಗಳಿಗೂ, ದಾಸ್ಯ ವಿಮೋಚನೆಗಾಗಿಯೂ ವ್ಯಯಿಸುವುದು, ನಮಾಜನ್ನು ನೀಡುವುದು, ವಾಗ್ದಾನ ಮಾಡಿದರೆ ಪೂರೈಸುವುದು, ಕಷ್ಟ ಕಾರ್ಪಣ್ಯಗಳಲ್ಲಿಯೂ ಸತ್ಯಾಸತ್ಯಗಳ ಸಂಹಾರವಾಗುತ್ತಿರುವಾಗಲೂ ಸಹನೆಯಿಂದಿರುವುದು ಧರ್ಮಶೀಲತೆಯಲ್ಲ. ನಿಜವಾಗಿ ಒಬ್ಬನು ಅಲ್ಲಾಹನನ್ನು, ನಿರ್ಣಾಯಕ ದಿನವನ್ನು, ದೇವದೂತರನ್ನು, ಅವರ ಸಂದೇಶವಾಹಕರನ್ನು. ಪವಿತ್ರ ಖುರಾನ್ ಅಧ್ಯಾಯ ಎರಡು ಸೂಕ್ತ ನೂರ ಎಪ್ಪತ್ತೇಳು. ಜಜಾಕಲ್ಲಾಹು ಖೈರ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಫೈಸಲ್ ಖಾನ್. ನನ್ನ ವಿಷಯ ವಕ್ರತೆ ಇಲ್ಲದ ಬದುಕು. ನನ್ನ ನೇರ ಮಾರ್ಗವು ಇದು, ಆದುದರಿಂದ ಇದರಲ್ಲಿ ನಡೆಯಿರಿ ಮತ್ತು ಅನ್ಯಾಯ ಮಾರ್ಗದಲ್ಲಿ ನಡೆಯದಿರಿ, ಅವು ಅವನ ಮಾರ್ಗದಿಂದ ತಪ್ಪಿಸಿ ನಿಮ್ಮನ್ನು ಚದುರಿಸಿ.
ರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಸೈಯದ್ ಅಫಾನ್. ನನ್ನ ವಿಷಯ ವೃದ್ಧಾಶ್ರಮ ಮಾನವೀಯತೆಗೆ ಕಳಂಕ. ಶರಣಾಗತಿ. ಇಸ್ಲಾಂನಲ್ಲಿ ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದನ್ನು ನಿಷೇಧಿಸಲಾಗಿದೆ. ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದರು, ಒಬ್ಬನಿಗೆ ವೃದ್ಧರಾದ ಮಾತಾಪಿತಾ ಇದ್ದು ಸಹ ಸೇವೆ ಮಾಡದಿದ್ದರೆ ಅವನು ನಾಶವಾಗಲಿ, ಅವನು ನಾಶವಾಗಲಿ, ಅವನು ನಾಶವಾಗಲಿ. ಮುಸ್ಲಿಂ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಸೈಯದ್ ಅಫ್ನಾನ್. ನನ್ನ ವಿಷಯ ಅಲ್ಲಾಹ್ ಎಂದರೆ ಯಾರು? ಹೇ ಜನರೇ, ನಿಮ್ಮನ್ನು ನಿಮ್ಮ ಪೂರ್ವಿಕರನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ಆರಾಧನೆಯನ್ನು ಮಾಡಿರಿ. ಹೀಗೆ ಮಾಡಿದರೆ ನೀವು ರಕ್ಷಣೆ ಹೊಂದಬಹುದು. ಅವನೇ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಹೆಸರು ಐಶಾ. ನಾನು ಆದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪೈಗಂಬರರೇ, ನಾವು ನಿಮ್ಮನ್ನು ಸಕಲ ಲೋಕದವರಿಗೆ ಅನುಗ್ರಹವಾಗಿ ಮಾಡಿ ಕಳುಹಿಸಿರುತ್ತೇವೆ. ಪವಿತ್ರ ಕುರಾನ್ ಅಧ್ಯಾಯ ಇಪ್ಪತ್ತೊಂದು ಸೂಕ್ತ ನೂರ ಏಳು. ಜನರೇ, ಮೊಹಮ್ಮದರು ನಿಮ್ಮ ಪುರುಷರ ಪೈಕಿ ಯಾರದೇ ತಂದೆಯಲ್ಲ. ವಾಸ್ತವದಲ್ಲಿ ಅವರು ಅಲ್ಲಾಹನ ಸಂದೇಶವಾಹಕರು ಮತ್ತು ಕೊನೆಯವರಾಗಿರುತ್ತಾರೆ. ಪವಿತ್ರ ಕುರಾನ್ ಅಧ್ಯಾಯ ಮೂವತ್ಮೂರು ಸೂಕ್ತ ನಲವತ್ತು. ಧನ್ಯವಾದಗಳು.
Assalamu alaikum warahmatullahi wabarakatuh. My name is Malik Rehan. My studying first standard. My school name is Iqra Academy Islamic School, English medium school. My topic name is Evil Free Society. Inequality is the root of social evil.
Assalamu alaikum warahmatullahi wabarakatuh. My name is Alana. I am studying first standard. My topic name is cybercrime. Don't share personal information. Never share password, O T P, bank details, A T M PIN, home address, photos with strangers.
Assalamu alaikum warahmatullahi wabarakatuh. My name is Bibi and topic name is cybercrime. Be careful on social media. Keep profile private. Avoiding adding unknown people. Think before posting. Photos are personal. Thank you.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಸರ್ವಸ್ತುತಿಗಳು ಸರ್ವಲೋಕಗಳ ಪರಿಪಾಲಕನಾದ ಅಲ್ಲಾಹನಿಗೆ ಮೀಸಲು. ಅವನೇ ನಮ್ಮ ನಿಮ್ಮೆಲ್ಲರ ಪ್ರಭು ಅಲ್ಲಾಹ್. ನನ್ನ ಪ್ರೀತಿಯ ಬಾಂಧವರೇ, ನಾನು Iqra academy English medium school Harihara ಇದರ ಕಾರ್ಯದರ್ಶನ ಕಾರ್ಯದರ್ಶಿಯಾಗಿದ್ದೇನೆ. ಅಲ್ಹಮ್ದುಲಿಲ್ಲಾ, ಇವತ್ತು ಈ ದಿನ ಅಂದರೆ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಾವು ಇಕ್ರಾ ಸ್ಕೂಲ್ ಹರಿಹರದಲ್ಲಿ ಕೆಡಕು ಮುಕ್ತ ಸಮಾಜ ಎಂಬ ಶೀರ್ಷಿಕೆ ಅಡಿಯಲ್ಲಿ ಒಂದು ಪ್ರದರ್ಶನವನ್ನು ಸ- ಉದ್ಘಾ- ಉದ್ಘಾಟನೆ ಮಾಡಿದ್ದೇವೆ. ಅಲ್ಹಮ್ದುಲಿಲ್ಲಾ, ಇದರಲ್ಲಿ ನಮ್ಮ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಒಂದು ಪ್ರದರ್ಶನದ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ಸಮಾಜದಲ್ಲಿ ಹರಡಿರುವ ಪಿಡುಗನ್ನು ಸುಸ ಸುಶಿಸ್ತವಾಗಿ ನಾವು ಅದನ್ನು ಹೋಗಲಾಡಿಸಲು ಪ್ರಯತ್ನಿಸೋಣ ಎಂಬ ಒಂದು ಉದ್ದೇಶವನ್ನಿಟ್ಟುಕೊಂಡು ಇದರಲ್ಲಿ ನಾವು ಬಹಳಷ್ಟು ಬ್ಯಾನರ್ಗಳನ್ನು ಮತ್ತು ವಿದ್ಯಾರ್ಥಿಗಳ ಚಾರ್ಟ್ಗಳನ್ನು ಮತ್ತು ಪ್ಲೇ ಪ್ಲೇ ಕಾರ್ಡ್ಗಳನ್ನು ನಾವು ಪ್ರದರ್ಶಿಸುತ್ತಿದ್ದೇವೆ. ಅಲ್ಹಮ್ದುಲಿಲ್ಲಾ, ನಮ್ಮ ವಿದ್ಯಾರ್ಥಿಗಳು ಕನ್ನಡದಲ್ಲಿಯೂ ಆಂಗ್ಲ ಭಾಷೆಯಲ್ಲಿಯೂ ಮತ್ತು ಉರ್ದು ಭಾಷೆಯಲ್ಲಿಯೂ ಬಹಳಷ್ಟು ಪ್ರದರ್ಶನಗಳನ್ನು ಇಲ್ಲಿ ಕೈಗೊಂಡಿದ್ದಾರೆ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಪ್ರದರ್ಶನವನ್ನು ನೀವು ಪ್ರದರ್ಶನಕ್ಕೆ ನೀವು ಬಂದು ಇದಕ್ಕೆ ಆ, ಆ, ನೀವು ಸ್ವಾಗತ ಕೋರ್ ನಾವು ನಾ- ನಾ- ಈ ಪ್ರದರ್ಶನವನ್ನು ನೀವು ಪ್ರದರ್ಶನಕ್ಕೆ ನೀವು ಭೇಟಿ ಕೊಟ್ಟು ವೀಕ್ಷಿಸಿ ಇದರ ಅರಿವನ್ನು ಬೇರೆ ಎಲ್ಲಾ ಜನರಲ್ಲಿ, ನಮ್ಮ ಹರಿಹರ ಜನತೆ ಅಲ್ಲ, ಇಡೀ ಒಂದು ಕರ್ನಾಟಕ ಜನರಲ್ಲಿ ನೀವು ಅರಿವನ್ನು ಮೂಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಸಾಮಾಜಿಕ ಪಿಡುಗಳ ಪಿ- ಪಿಡುಗುಗಳಾದ ವರದಕ್ಷಿಣೆಯ ಪಿಡುಗು, ಬಹಳಷ್ಟು ಆ, ಪಿಡುಗುಗಳನ್ನು ನಾವು ಇಲ್ಲಿ ನೋಡಬಹುದು ಮತ್ತು ನಾವೆಲ್ಲರೂ ಒಂದೇ ಈ ಒಂದು ಶೀರ್ಷಿಕೆಯಲ್ಲಿ ನಮ್ಮ ಮಕ್ಕಳು ಬಹಳಷ್ಟು ಒಳ್ಳೆಯ ಪ್ರದರ್ಶನವನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಜಜಾಕಲ್ಲಾಹು ಖೈರನ್ ವಹಸನಲ್ ಜಜಾ ಫಿ ದುನಿಯಾ ವಲ್ ಆಖಿರಾ. ಧನ್ಯವಾದಗಳು ಎಲ್ಲರಿಗೂ. ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.